ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡ್ತಿದ್ದೀರಾ, ಈ ದೇವಸ್ಥಾನ ತುಂಬ ಚೆನ್ನಾಗಿದೆ.
ಶ್ರಾವಣ ಮಾಸದ ಲಾಸ್ಟ್ನೇ ವಾರ ನೋಡ್ರಿ ಎಷ್ಟು ಅಲಂಕಾರ ಮಾಡಿದ್ದಾರೆ. ನಾವು ಮೊದಲನೇದಾಗಿ ಇಲ್ಲಿಂದ ಎಂಟ್ರೆನ್ಸ್ ನೋಡ್ರಿ, ತುಂಬ ಮಾವಿನ ತೋಟಗಳಿದ್ದಾವೆ. ಇನ್ನು ಆಂಜನೇಯ ಸ್ವಾಮಿ ದರ್ಶನ ಎಲ್ಲರೂ ಮಾಡ್ಕೊಳ್ರಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬೇಡ್ಕೊಳ್ತಾ ಇದ್ದೀನಿ. ಇನ್ನು ಹೊರಗಡೆ ನೋಡ್ರಿ ಎಷ್ಟು ಅರಳಿ ಮರ ಅಂತೂ ತುಂಬ ದೊಡ್ಡದಿದೆ, ತುಂಬ ಅಂದರೆ ತುಂಬ ದೊಡ್ಡದಿದೆ, ಸಿಕ್ಕಾಪಟ್ಟೆ ದೊಡ್ಡದು. ಅದ್ರ ಪಕ್ಕನೇ ನಾಗರ ದೇವಸ್ಥಾನವೂ ಇದೆ. ನಾಗರ ಪಂಚಮಿಗೆ ಮತ್ತು ಶ್ರಾವಣದಲ್ಲಿ ನಾಗರ ಹಬ್ಬ ಮಾಡ್ತಾರಲ್ಲ, ಹಂಗಾಗಿ ಎಲ್ಲದಕ್ಕೂ ಚೆನ್ನಾಗಿದೆ. ಇಲ್ಲಿ ಎಂಟ್ರೆನ್ಸ್ಗೆ ನೋಡ್ರಿ, ಇತ್ಲ ಅಂದರೆ ಸೈಡಿಂದ ಬರಬೇಕು. ಈ ಶ್ರಾವಣ ಮಾಸ ಇಡೀ ನಾಲ್ಕು ವಾರದಲ್ಲೂ ಇಲ್ಲಿ ತುಂಬ ತುಂಬ ಅಲಂಕಾರ ಮಾಡಿರ್ತಾರೆ. ನೋಡ್ರಿ ಎಷ್ಟು ಚೆನ್ನಾಗಿ ಅಲಂಕಾರ, ಚ ನೋಡೋಕೆ ಸಣ್ಣ ದೇವಸ್ಥಾನ ಒಳಗಡೆ ಇರೋದು, ಬಟ್ ಅದರಲ್ಲೇ ಅವರು ಇಷ್ಟು ಡೆಕೋರೇಟ್ ಮಾಡಿದ್ದಾರೆ. ಇದು ಗಜಸ್ತಂಭ ನೋಡಿ, ಇದು ಹೊರಗಡೆ ಎಂಟ್ರೆನ್ಸಲ್ಲಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನನಗೆ ಒಟ್ಟಾರೆ ಏನು ಇಷ್ಟ ಆಯ್ತು ಅಂದರೆ ಈ ಹೂವಿನ ಅಲಂಕಾರ ತುಂಬ ಇಷ್ಟ ಆಯಿತು ನನಗೆ. ಭಾಳ ಭಾಳ ಖುಷಿ ಅನ್ನಿಸ್ತಿದೆ ಇದನ್ನು ನೋಡಿಬಿಟ್ಟು. ಇದು ಎಷ್ಟು ಹಳೆಯ ದೇವಸ್ಥಾನ ಅಂದರೆ ಭಾಳ ವರ್ಷದ್ದು, ನೂರು ವರ್ಷದ ಕೆಳಗೋ ಏನೋ ಅಂತಾರೆ. ಇನ್ನೂ ಇದ್ರದ್ದು ನಾನು ತಿಳ್ಕೊಬೇಕು. ಇಲ್ಲಿ ನೋಡ್ರಿ, ಇದು ಒಳಗೆ ಗಾಜಲ್ಲಿ ಆಂಜನೇಯ ಸ್ವಾಮಿ ಟೆಂಪಲ್ಲು ತುಂಬ ಚೆನ್ನಾಗಿದೆ. ನನಗಂತೂ ಭಾಳ ಖುಷಿಯಾಯಿತು. ಇಲ್ಲಿ ನಾನು ಬಂದಿದ್ದು ಒಂದು ತಿಂಗಳಲ್ಲೇ ನನಗೆ ಈ ದೇವಸ್ಥಾನದ ಬಗ್ಗೆ ಗೊತ್ತಾಯಿತು. ಪ್ರತಿ ವರ್ಷ ಪ್ರತಿ ಸಾರಿ ಪ್ರತಿ ಶನಿವಾರನೂ ಇಲ್ಲಿ ಊಟ ಇರುತ್ತೆ. ಶ್ರಾವಣ ಮಾಸ ಅಂತಲೇ ಏನಲ್ಲ, ಎವ್ರಿ ಸ್ಯಾಟರ್ಡೇನೂ ಪ್ರಸಾದ ಇರುತ್ತೆ. ತುಂಬ ಬೆಳಿಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆವರೆಗೂ ಊಟ ಇರುತ್ತೆ ನೋಡಿ. ಇಲ್ಲೇ ಸೈಡ್ಗೆ ಇಟ್ಟಿದ್ದಾರೆ. ಅಲ್ಲಿಂದ ಒಂದು ಸ್ವಲ್ಪ ಒಂದು ಹತ್ತು ಹೆಜ್ಜೆ ಹಾಕ್ಬಿಟ್ರೆ ಆ ಕಡೆ ಸೈಡಿಗೆ ಮಾಡಿದ್ದಾರೆ ಒಂಥರ ಶೀಟು ಗೀಟೆಲ್ಲ ಹಾಕಿ. ಎಷ್ಟು ತುಂಬ ಜನನೇ ಬರ್ತಾರೆ. ಪ್ರಸಾದ ಅಂತೂ ತುಂಬ ತುಂಬ ಚೆನ್ನಾಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ನೋಡಿ. ಎಷ್ಟು ಉದ್ದ ಕ್ಯೂ ಇದೆ ಅಂದು ಬೆಳಿಗ್ಗೆ ನೀನು ಏಳು ಗಂಟೆಗೇ. ಯಾಕಂದರೆ ಎಷ್ಟೋ ಜನ ದೇವಸ್ಥಾನಕ್ಕೆ ಹೋಗಿ ಕೆಲ್ಸಕ್ಕೆ ಹೋಗೋರು ಇರ್ತಾರೆ, ಅಲ್ಲಿ ಹಾಗೆ ತಿಂದು ಹೋಗ್ತಾರೆ. ಇಲ್ಲಿ ನೋಡಿ, ಬಿಸಿಬೇಳೆಬಾತು ಪೊಂಗಲ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಇನ್ನು ನಮ್ಮ ನಮ್ಮದಂತೂ ಈ ಥರ ಪೂಜೆ ಆದಮೇಲೆ ಪ್ರಸಾದ ಆಯಿತು. ಇನ್ನು ಹೊರಗಡೆ ನೋಡಿ ಇಷ್ಟೆಲ್ಲ ಸ್ಪೇಸ್ ಇದೆ. ವೆಹಿಕಲ್ಸ್ ಅಂತೂ ಹೇಳಲೇಬೇಕಾಗಿಲ್ಲ, ಅಷ್ಟು ಉದ್ದ ಇದೆ ನೋಡಿ. ಇನ್ನು ಇಲ್ಲಿ ಸ್ವಲ್ಪ ರೇಷನ್ ಎಲ್ಲ ಅಂದರೆ ಮಾರ್ಕೆಟ್ ಥರನೇ ಇರುತ್ತೆ. ಆಲ್ಮೋಸ್ಟ್ ಹಳ್ಳಿಯವರೆಲ್ಲರೂ ತಂದು ಇಲ್ಲಿ ಸೇ ಮಾರ್ತಾ ಇರ್ತಾರೆ. ನಾನಂತೂ ಶೇಂಗಾ ತೊಗೊಂಡಿದ್ದೀನಿ, ಹಸಿ ಶೇಂಗಾ ತುಂಬ ಚೆನ್ನಾಗಿದೆ. ಅಂದರೆ ಎಲ್ಲ ರೀಸ್ನೇಬಲೇ, ಇನ್ನು ಅಷ್ಟು ರೇಂಜ್ ಅಂತ ಏನಿಲ್ಲ, ಸಸ್ತಾಗೆ ಸಿಗುತ್ತೆ. ನಾನಂತೂ ಒಂದು ನೂರು ರೂಪಾಯಿಗಂತ ಒಂದೂವರೆ ಕೆ ಜಿ ಕೊಟ್ಟಿದ್ದಾರೆ, ತೊಗೊಂಡಿದ್ದೀನಿ. ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ, ಅವ್ರ ಫೇವ್ರೇಟ್ ಶೇಂಗಾ ಬಂದುಬಿಟ್ಟು ಅದು ಹಸಿ ಶೇಂಗಾ ಅಂದರೆ ಭಾಳ ಭಾಳ ಖುಷಿ ಆಗುತ್ತೆ ಅವರಿಗೆ. ಇನ್ನೊಂದೇನೆಂದರೆ, ಯಾರಾದರೂ ನಮ್ಮ ವಿಡಿಯೋ ಮೊದಲನೇ ಸಲ ನೋಡೋಂಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಪ್ಲೀಸ್. ಹಾಗೆ ಶೇರು, ಲೈಕು, ಕಾಮೆಂಟು ಮಾಡಿರಿ. ನಿಮ್ಮ ನೀವು ಬೆಂಗಳೂರಲ್ಲಿ ಬಿಳಿ ಶಿವಾಲಯಲ್ಲಿ ಇರುತ್ತೆ ಈ ಆಂಜನೇಯ ಸ್ವಾಮಿ ದೇವಸ್ಥಾನ. ಎಷ್ಟು ಜನಕ್ಕೆ ಗೊತ್ತೋ ಕಾಮೆಂಟ್ ಮಾಡಿ. ಶೇಂಗಾ ತುಂಬ ತುಂಬ ಚೆನ್ನಾಗಿದೆ ಅಂತ ನಮ್ಮ ಮನೆಯವರು ಹೇಳ್ತಾ ಇದ್ದಾರೆ. ಇನ್ನು ನೋಡ್ರಿ, ಗಾಡಿ ಬಿಡ್ಲಿಕ್ಕಂತೂ ಪಾರ್ಕಿಂಗೇ ಇಲ್ಲ. ಹೇಗನ್ಸುತ್ತೆ ವಿಡಿಯೋ, ಇಷ್ಟನಾ?